ಸ್ನೇಹಿತರೆ, ಇಂದು ಶನಿವಾರ ವೈಕುಂಠ ಏಕಾದಶಿ ಬಂದಿದೆ. ತುಂಬ ಶಕ್ತಿಯುತವಾದಂತಹ ದಿನ. ವಿಷ್ಣು ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ಸಿಗಬೇಕು, ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲ ನಿವಾರಣೆ ಆಗಬೇಕು, ಮನೆಯಲ್ಲಿ ಧನಾಭಿವೃದ್ಧಿ ಆಗಬೇಕು, ಮುಟ್ಟಿದ್ದೆಲ್ಲ ಬಂಗಾರವಾಗಬೇಕು ಅಂದರೆ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ಇಂದು ಸಾಯಂಕಾಲ 5 ಗಂಟೆಯಿಂದ 6:30ರ ಒಳಗಡೆ ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆಯನ್ನು ನೀವು ನೋಡಿ ಆಶ್ಚರ್ಯ ಪಡ್ತೀರ. ಅಷ್ಟು ಅದ್ಭುತವಾದಂತಹ ಚೇಂಜಸ್ ನೋಡ್ತೀರಾ. ಒಂದು ವಾರಗಳ ಕಾಲ ಈ ಒಂದು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಪೂಜೆ, ತುಂಬ ಹಣ ಖರ್ಚಾಗುತ್ತೆ ಹಾಗೆ ಹೀಗೆ ಅಂತ ಭಾವಿಸ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಮನೆಯಲ್ಲಿರುವಂತಹ ಗೃಹಿಣಿ ಆಗಿರ್ಬೋದು ಅಥವಾ ಮನೆಯ ಯಜಮಾನ ಆಗಿರ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ವೈಕುಂಠ ಏಕಾದಶಿ ಬಂದಿದೆ. ವಿಷ್ಣುವಿನ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ಸಿಗಬೇಕು ಅಂದರೆ ಒಂದು ಮಣ್ಣಿನ ಕುಡಿಕೆ, ಒಂದು ಮಣ್ಣಿನ ಪಾಟಿಂದ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಯಂಕಾಲ ಸಂಧ್ಯಾಕಾಲ 5 ಗಂಟೆಯಿಂದ 6:30ರ ಒಳಗಡೆ ಅದ್ಭುತವಾದಂತಹ ಸಮಯ. ಈ ಸಮಯದಲ್ಲಿ ಧನಾಭಿವೃದ್ಧಿ ಯೋಗ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಇದಕ್ಕೆ ಬೇಕಾಗಿರುವುದು ಒಂದು ಮಣ್ಣಿನ ಕುಡಿಕೆ. ಒಂದು ಮಣ್ಣಿನ ಕುಡಿಕೆ ನಿಮಗೆ 10-20 ರೂಪಾಯಿಗೆಲ್ಲ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಕ್ಬಿಡುತ್ತೆ. ಆ ಗ್ರಂಥಿಗೆ ಅಂಗಡಿಯಿಂದ ತರಬೇಕಾದ್ರೆ ಒಂದು ಚಾಕ್ ಪೀಸಲ್ಲಿ ಅದಕ್ಕೆ ಇಂಟು ಮಾರ್ಕನ್ನು ಹಾಕ್ಬಿಟ್ಟು ನೀವು ತೊಗೊಂಡು ಬನ್ನಿ. ಒಂದು ಇಂಟು ಮಾರ್ಕನ್ನು ಹಾಕಿ ನೀವು ಮನೆಗೆ ತೆಗೆದುಕೊಂಡು ಬಂದ ನಂತರ ಅದನ್ನು ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸ್ಕೊಂಡಾದಮೇಲೆ ಆ ಮಣ್ಣಿನ ಪಾಟ್ಗೆ ನೀವು ಚೆನ್ನಾಗಿ ಅರಿಶಿಣವನ್ನು ಲೇಪನ ಮಾಡಿ. ಅರಿಶಿಣವನ್ನೆಲ್ಲ ಸಂಪೂರ್ಣವಾಗಿ ಲೇಪನ ಮಾಡಿದ ನಂತರ ಅದಕ್ಕೆ ಬೊಟ್ಟನ್ನು ಇಟ್ಟು ಅದರ ಮೇಲೆ ಶ್ರೀಂ ಎಂಬ ಒಂದು ಬೀಜಾಕ್ಷರವನ್ನು ಕುಂಕುಮದಿಂದ ಬರೆಯಿರಿ. ಶ್ರೀಂ ಅನ್ನೋ ಒಂದು ಬೀಜಾಕ್ಷರವನ್ನು ಕುಂಕುಮದಿಂದ ಬರೆದ ನಂತರ ಈ ಒಂದು ಮಣ್ಣಿನ ಪಾಟ್ಗೆ 5 ಏಲಕ್ಕಿ, 5 ಲವಂಗ, ಅದರ ಜೊತೆಗೆ 5 ಕಾಯಿನ್ಗಳು ಹಾಕಬೇಕು. ಅಂದರೆ 1 ರೂಪಾಯಿ ಆಗಿರಲಿ, 2 ರೂಪಾಯಿ ಆಗಿರಲಿ ಅಥವಾ 5 ರೂಪಾಯಿ ಕಾಯಿನ್ ಆಗಿರಲಿ, 5ನ್ನು ನೀವು ಹಾಕಿ. ಅದಾದಮೇಲೆ ನೀವು ಇದಕ್ಕೆ ಒಂದು ಪೇಪರನ್ನು ತೆಗೆದುಕೊಳ್ಳಿ, ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು 108 ಬಾರಿ ಈ ಒಂದು ಮಂತ್ರವನ್ನು ಬರೀಬೇಕು. 108 ಬಾರಿ ಈ ಮಂತ್ರ ವಿಷ್ಣುವಿಗೆ ಅತ್ಯಂತ ಪ್ರೀತಿಪಾತ್ರವಾದಂಥ ಒಂದು ಮಂತ್ರ. ಓಂ ಶ್ರೀ ನಮೋ ನಾರಾಯಣಾಯ ನಮಃ ಅನ್ನೋ ಒಂದು ಮಂತ್ರವನ್ನು 108 ಬಾರಿ ನೀವು ಬರೆದು ಬಿಡಬೇಕು. ಬರೆದು ಬಿಟ್ಟು ಆ ಪೇಪರ್ಗೆ 4 ತುದಿಗೂ ಕೂಡ ಅರಿಶಿಣವನ್ನು ಹಚ್ಚಿ ಅದನ್ನು ಒಂದು ಸುತ್ತಬಿಟ್ಟು ಈ ಒಂದು ಪಾಟಲ್ಲಿ ಹಾಕಿ. ಅದಾದಮೇಲೆ ಇನ್ನೊಂದು ಮಂತ್ರ, ಓಂ ಶ್ರೀ ಭಗವತೆ ವಾಸುದೇವಾಯ ನಮಃ, ಈ ಒಂದು ಮಂತ್ರವನ್ನು ಕೂಡ 108 ಬಾರಿ ನೀವು ಬರೆದುಬಿಟ್ಟು ಅದನ್ನು ಕೂಡ ನೀವು ಸುತ್ತಬಿಟ್ಟು ಅದಕ್ಕೂ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ಈ ಒಂದು ಪಾಟಲ್ಲಿ ನೀವು ಹಾಕಿಡಬೇಕು. ಅದಾದಮೇಲೆ ಇಷ್ಟೇ, ಬೇರೆ ಏನೂ ಹಾಕುವಂಥದ್ದಿಲ್ಲ. ಅದಾದಮೇಲೆ ಒಂದು ಕೆಂಪು ವಸ್ತ್ರ ಅಥವಾ ಹಳದಿ ವಸ್ತ್ರವನ್ನು ಆ ಒಂದು ಪಾಟ್ಗೆ ನೀವು ಸುತ್ತಬೇಕಾಗುತ್ತೆ. ಹಾಗೆ ಇದ್ರ ಒಳಗಡೆ ಪಚ್ಚೆ ಕರ್ಪೂರ ಹಾಕಿಟ್ರು ಕೂಡ ತುಂಬಾ ಒಳ್ಳೆಯದು. ಒಂದು ಪಚ್ಚೆ ಕರ್ಪೂರವನ್ನು ಹಾಕಿ ವಿಷ್ಣುವಿನ ಕೃಪಾ, ಲಕ್ಷ್ಮೀ ಕೃಪಾ ನಿಮಗೆ ಸಿಗಬೇಕು ಅಂದರೆ ಒಂದು ಪಚ್ಚೆ ಕರ್ಪೂರವನ್ನು ಹಾಕಿ, 5 ಲವಂಗ, 5 ಏಲಕ್ಕಿ, 5 ಕಾಯಿನು, ಅದಾದಮೇಲೆ ಈ ಮಂತ್ರಗಳು ಬರೆದಿರುವಂಥ 2 ಚೀಟಿ, ಅದ್ರ ಮೇಲೆ ಸ್ವಲ್ಪ ಪಚ್ಚೆ ಕರ್ಪೂರ ಹಾಕಿ ಒಂಚೂರು ಅರಿಶಿನ ಕುಂಕುಮ ಹಾಕಿ, ಅದಾದಮೇಲೆ ಅದ್ರ ಮೇಲೆ ನೀವು ಬಟ್ಟೆಯನ್ನು ಕಟ್ಟಿ, ಹಳದಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯನ್ನು ಕಟ್ಟಿ. ಕೆಂಪು ಬಟ್ಟೆ ಲಕ್ಷ್ಮೀ ದೇವಿಗೆ ಪ್ರಿಯವಾದಂಥದ್ದು, ಹಳದಿ ಬಟ್ಟೆ ಕೂಡ ವಿಷ್ಣುವಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಹಾಗಾಗಿ ಹಳದಿ ಅಥವಾ ಕೆಂಪು 2 ಬಟ್ಟೆ ಕಟ್ಟಿದ್ರು ತೊಂದರೆ ಇಲ್ಲ. ಆ ಬಟ್ಟೆಯನ್ನು ಕಟ್ಟಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಅದರ ಮೇಲೆ ಒಂದು ಪುಷ್ಪವನ್ನು ಇಟ್ಟು ಅನಂತರ ಅದಕ್ಕೆ ಧೂಪವನ್ನು ಹಾಕಿ, ಅಂದರೆ ದೀಪ, ಒಂದು ದೀಪ ತುಪ್ಪದಿಂದ ಒಂದೆರಡು ಜೋಡಿ ಬತ್ತಿಗಳನ್ನು ಹಾಕಿ ಆ ಒಂದು ಪಾಟ್ ಮೇಲೆ ವಿಷ್ಣುವಿನ ಫೋಟೋ ಮುಂದೆ ಇದನ್ನು ಇಡಬೇಕು. ಆ ಪಾಟ್ ಅಥವಾ ನಿಮ್ಮ ದೇವರ ಕೋಣೆಯ ಒಂದು ಕುಬೇರ ಮೂಲೆ ಏನಿರುತ್ತೆ ದೇವರ ಕೋಣೆಯಲ್ಲಿ, ಆ ಮೂಲೆಯಲ್ಲಿ ಇದನ್ನು ಇಡಬೇಕಾಗುತ್ತೆ. ಹಾಗೆ ಈ ಪಾಟ್ ಇಡಬೇಕಾದ್ರೆ ಹಾಗೆ ನೀವು ತೆಗೆದು ಇಡೋ ಹಾಗಿಲ್ಲ. ಅದರ ಮೇಲೆ ಒಂದು ಪ್ಲೇಟ್ ಇಟ್ಟು, ಅದರ ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಅದರ ಮೇಲೆ ಒಂದು ಸ್ವಸ್ತಿಕ್ ಚಿತ್ರವನ್ನು ಅರಿಶಿನದಿಂದ ಕುಂಕುಮದಿಂದ ಬರೆದು ಅನಂತರ ಅದರ ಮೇಲೆ ಈ ಪಾಟನ್ನು ಇಡಿ. ಈ ಪಾಟ್ನ ಇಟ್ಟು ಒಂದು ವಾರ 7 ದಿನ, ಅಂದರೆ ಈ ಶನಿವಾರದಿಂದ ಮುಂದಿನ ಶನಿವಾರದ ತನಕ ಪ್ರತಿನಿತ್ಯ ಪೂಜೆ ಹಾಕಬೇಕು. 7 ದಿನ ಪೂಜೆ ಮಾಡಿ ಸಾಕು. ಬೇರೆ ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಒಂದು ಹೂವನ್ನ ಇಡಿ, ಏನಾದರೂ ಒಂದು ದ್ರಾಕ್ಷಿನೋ ಗೋಡಂಬಿನೋ ಒಂದು ಬೆಲ್ಲದ ತುಂಡೋ ಏನಾದರೂ ಒಂದು ನೈವೇದ್ಯವಾಗಿ ಇಟ್ಟು ಪ್ರತಿದಿನ ದೀಪವನ್ನು ಬೆಳಗಿಸಿ ಊದ್ಬತ್ತಿಯಿಂದ ತೋರಿಸ್ಬಿಟ್ಟು ಅದಾದಮೇಲೆ ಇದೇ ಪ್ರಕಾರದಲ್ಲಿ ನೀವು ಬೆಳಗಿ ಇಟ್ಕೊಳ್ಳಿ. ಅನಂತರವಾಗಿ ಈ ಒಂದು ಪಾಟ್ 7 ದಿನದ ನಂತರ ಈ ಪಾಟನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಒಂದು ಹಣ ಇಡುವಂಥ ಜಾಗ, ನಿಮ್ಮ ಬೀರುವಿನಲ್ಲೋ ಲಾಕರ್ನಲ್ಲೋ ಅದನ್ನು ಒಂದು ಜಾಗದಲ್ಲಿ ನೀವು ಅದನ್ನು ಇಟ್ಬಿಡಿ. ಇಟ್ಟುಬಿಟ್ಟು ನೀವು ಬೀರುವಿನ ಒಳಗಡೆ ಹಣ ಇಡುವಂಥ ಜಾಗದಲ್ಲಿ ಇಟ್ಟು ಹಣವನ್ನು ಆ ಒಂದು ಕುಡಿಕೆಯ ಮೇಲೆ ಅಥವಾ ಕುಡಿಕೆಯ ಒಳಗೆ ಕೆಳಗಡೆ ಅಥವಾ ಹಣದ ಕೆಳಗಡೆ ಈ ಕುಡಿಕೆಯನ್ನು ಇಡಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ. ದಿನದಿಂದ ದಿನಕ್ಕೆ ಯಥೇಚ್ಛವಾಗಿ ನಿಮಗೆ ಹಣಕಾಸು ಒದಗ್ತಾ ಹೋಗುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಇದನ್ನ ಇಟ್ಟ ನಂತರನೂ ಅಷ್ಟೇ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಕುಡಿಕೆಗೆ ನೀವು ಬಂದು ಒಂದು ದೀಪವನ್ನು ಬೆಳಗಿಸುವಂಥದ್ದು, ಒಂದು ಊದ್ಬತ್ತಿಯನ್ನು ಹಾಕುವಂಥದ್ದು, ಒಂದು ಹೂವನ್ನು ಇಡುವಂಥದ್ದು ನೀವು ಮಾಡ್ಕೊತ ಬನ್ನಿ. ಒಂದು ತಿಂಗಳ ಕಾಲ ನೀವನ್ನ ಬಿಟ್ಟುಬಿಡಿ. ಒಂದು ತಿಂಗಳ ಕಾಲ ಅದನ್ನು ನೀವು ಮತ್ತೆ ಮುಟ್ಟೋದಕ್ಕೆ ಹೋಗ್ಬೇಡಿ. ಮುಂಬರುವಂಥ ಏಕಾದಶಿ ಏನಿರುತ್ತೆ ನೋಡಿ, ಅವತ್ತು ನೀವು ಅದನ್ನು ತೆಗೆದು ಮತ್ತೆ ನೀವು ಇದೇ ಪ್ರಕಾರದಲ್ಲಿ ಮಾಡಿಕೊಂಡು ನೀವು ಇಟ್ಬಿಡಿ. 7 ದಿನ ವಿಷ್ಣುವಿನ ಫೋಟೋ ಮುಂದೆ ಇಟ್ಟು, ಲಕ್ಷ್ಮೀ ವಿಷ್ಣುವಿನ ಫೋಟೋ ಮುಂದೆ ಇಟ್ಟು, ವಿಷ್ಣು ಇಲ್ಲ ಅಂದರೆ ವೆಂಕಟೇಶ್ವರ, ಯಾವುದೇ ದೇವರಾಗಿರಲಿ, ರಾಮನ ಫೋಟೋ ಯಾವುದೇ ಆಗಿರಲಿ, ಅಥವಾ ನಿಮ್ಮ ದೇವರ ಕೋಣೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ಇಟ್ಟು ಈ ಪ್ರಕಾರದಲ್ಲಿ ನೀವು ಪೂಜೆ ಮಾಡಿ. ಕುಬೇರ ಮೂಲೆ ಅಂತ ಏನು ಹೇಳ್ತೀವಿ ಆ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿ. ಅದಾದ ನಂತರ ನಿಮ್ಮ ಬೀರುವಿನಲ್ಲಿ ಅದನ್ನು ಇಟ್ಬಿಡಿ, ಲಾಕರ್ನಲ್ಲಿ. ಎಷ್ಟೊಂದು ಬದಲಾವಣೆಯನ್ನು ನೋಡ್ತೀರಾ.
ಎಲ್ಲ ಮೂಲಗಳಿಂದ ನಿಮಗೆ ಧನಾಭಿವೃದ್ಧಿ ಆಗುತ್ತೆ. ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಯಥೇಚ್ಛವಾಗಿ ಮನೆಯಲ್ಲಿ ಹಣ ಸೇರ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ನೋಡ್ತೀರಾ. ಖಂಡಿತವಾಗ್ಲೂ ನಿಮ್ಮ ಅಭಿವೃದ್ಧಿಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅದಾದಮೇಲೆ ಈ ಏಲಕ್ಕಿ ಏನು ಮಾಡೋದು, ಲವಂಗ ಏನು ಮಾಡ್ಬೋದು ಅಂತ ನೀವು ಯೋಚಿಸ್ಬೋದು. ಈ 5 ರೂಪಾಯಿ ನಾಣ್ಯಗಳು ಅಥವಾ ನೀವು 5 ಕಾಯಿನ್ ಏನು ಇಟ್ಟಿರ್ತೀರ ಅದನ್ನು ಏನು ಮಾಡೋದು ಅಂತ ನೀವು ಯೋಚಿಸಿದ್ರೆ ಅದನ್ನು ಹಾಗೆ ಶೇಖರಣೆ ಮಾಡ್ಕೊಳ್ಳಿ. ಹಾಗೆ ಈ ಮಂತ್ರಗಳು ಏನಿರುತ್ತೆ, ಈ ಮಂತ್ರಗಳ ಚೀಟಿಯನ್ನು ಕೂಡ ನೀವು ಹಾಗೆ ಇಟ್ಕೋಬೋದು. ಅಥವಾ ಈ ಒಂದು ಮುಂದಿನ ಏಕಾದಶಿಯ ದಿನ, ಮುಂದಿನ ಶನಿವಾರದ ದಿನ, ಅಂದರೆ ಮುಂದೆ ಬರುವಂತಹ ಏಕಾದಶಿ ಏನು ಬರುತ್ತೆ, ಆ ಏಕಾದಶಿಯ ದಿನ ನೀವು ಅದನ್ನು ಬದಲಾವಣೆ ಮಾಡ್ಕೋಬೋದು. ಅಥವಾ ನಿಮ್ಮ ಕೋಣೆಯಲ್ಲಿ ಒಂದು 7-8 ದಿನ ನೀವು ಅದನ್ನು ಇಟ್ಕೊಂಡು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ನೀವು ಅನಂತರವಾಗಿ ಬೇಕಾದರೆ ನೀವು ಬದಲಾವಣೆ ಮಾಡ್ಬೋದು. ಹೇಗೆ ನಿಮಗೆ ಆಗುತ್ತಾಗೆ. ಆದರೆ ಸಾಧ್ಯವಾದಷ್ಟು ಇದನ್ನು ಒಂದು ತಿಂಗಳುಗಳ ಕಾಲ ನೀವು ಇಟ್ಕೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬೇಕಾದರೂ ಬದಲಾಯಿಸ್ಕೊಳ್ಳಿ, ಅಥವಾ ನೀವು ಏಕಾದಶಿಯಲ್ಲೂ ಕೂಡ ನೀವು ಬದಲಾಯಿಸ್ಕೊಳ್ಳಿ. ವಿಷ್ಣುವಿನ ಕೃಪೆ ನಿಮಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಂಗಾಗಿ ಈ ಪ್ರಕಾರದಲ್ಲಿ ಮಾಡಿ ನೋಡಿ, ನಿಜಕ್ಕೂ ಜೀವನದಲ್ಲಾಗುವಂಥ ಬದಲಾವಣೆಯನ್ನು ನೀವೇ ನೋಡಿ ಆಶ್ಚರ್ಯ ಪಡ್ತೀರಾ. ಅಷ್ಟೊಂದು ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ಶ್ರೀಮಂತಿಕೆ ನಿಮ್ಮನ್ನು ನಿಮ್ಮ ಮನೆಯಲ್ಲಿ ತುಂಬಿ ತುಳುಕುತ್ತೆ. ಹಣದ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಕುಟುಂಬ ವರ್ಗದಲ್ಲಿ ನೆಮ್ಮದಿ, ಸುಖವಾಗಿ ನಿಮ್ಮ ಜೀವನ ಸಾಗ್ತಾ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಸಿದ್ಧಿಶಾಸ್ತ್ರದಲ್ಲೂ ಕೂಡ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಖಂಡಿತ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡಿ ನೋಡಿ, ಮಾಡಿದ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ.